ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಸಮಗ್ರ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ dhareppa ಚೌಗ್ಲ. ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ ಒಂದು ವಿಶೇಷವಾದ ವಿಷಯವನ್ನು ಎತ್ತಿಕೊಂಡು ಬಂದಿದ್ದೇನೆ. ನೀವು ಈ ನಮ್ಮ ಸಮಗ್ರ ವಾಹಿನಿಗೆ ಮೊದಲ ಬಾರಿ ಭೇಟಿ ನೀಡಿದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ಒಂದು ದೇಶ ಬಲಿಷ್ಠವಾಗಿ ಕಾಣಿಸ್ಕೊಳ್ಬೇಕೆಂದ್ರೆ ಅದಕ್ಕೆ ಮುಖ್ಯವಾಗಿ ವಿರೋಧಿಗಳಿಂದ ರಕ್ಷಣೆ ಬೇಕು. ಈ ರಕ್ಷಣೆಗೆ ಏನು ಅವಶ್ಯಕಪ್ಪ ಅಂತಂದ್ರೆ ನಮ್ಮ ಸೈನ್ಯಗಳು ಮತ್ತು ಸೈನಿಕರು. ನಮ್ಮ ದೇಶದಲ್ಲಿ ಮುಖ್ಯವಾಗಿ ಮೂರು ವಿಭಾಗಗಳಲ್ಲಿ ಸೈನಿಕರು ಇದ್ದಾರೆ. ಒಂದು ಭೂಸೇನೆ, ಎರಡನೇದು ನೌಕಾಪಡೆ, ಮೂರನೇದು ವಾಯುಪಡೆ. ಈ ಮೂರು ಸೈನ್ಯಗಳು ಸೇರಿ ಇವತ್ತಿನ ದಿನ ಭಾರತ ದೇಶವನ್ನು ಬಲಿಷ್ಠವಾಗಿ ಕಾಯುತ್ತಿವೆ. ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಆಪರೇಷನ್ ಸಿಂಧೂರು ಭಾರತ ದೇಶದ ರಕ್ಷಣಾ ವ್ಯವಸ್ಥೆ ಹೇಗಿದೆ ಎಂಬುದರ ಕೈಗನ್ನಡಿ. ಇದನ್ನು ನೋಡಿ ಇಡೀ ಪ್ರಪಂಚದ ಎಲ್ಲ ದೇಶಗಳು ಬೆಚ್ಚಿ ಬಿದ್ದವು. ಅದಕ್ಕಾಗಿ ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಬರ್ತಿರುವುದೇನೆಂದರೆ, ಮೊನ್ನೆ ತಾನೇ ನಮ್ಮ ರಕ್ಷಣಾ ಸಚಿವರು ನಮ್ಮ ನೌಕಾಪಡೆಗೆ ಐಎನ್ಎಸ್ ಉದಯಗಿರಿ ಮತ್ತು ಐಎನ್ಎಸ್ ಹಿಮಗಿರಿಯನ್ನ ಹಸ್ತಾಂತರ ಮಾಡಿದ್ದಾರೆ. ಇದು ನಮ್ಮ ಭಾರತೀಯರಿಗೂ ಖುಷಿಯ ವಿಷಯ. ಐಎನ್ಎಸ್ ಉದಯಗಿರಿ ಮತ್ತು ಐಎನ್ಎಸ್ ಹಿಮಗಿರಿ ಸೇರಿದಂತೆ ಎಲ್ಲವೂ ಕೂಡ ಭಾರತ ದೇಶವನ್ನ ಬಲಿಷ್ಠವಾಗಿ ಕಾಯಲಿ, ವಿರೋಧಿಗಳಿಗೆ ನಡುಗ ಹುಟ್ಟಿಸಲಿ. ಅಷ್ಟೇ ಅಲ್ಲದೆ ನಮ್ಮ ಭಾರತೀಯರೆಲ್ಲರೂ ಇವುಗಳ ಮೇಲೆ ತುಂಬಾ ಹೆಮ್ಮೆ ಪಡುತ್ತೇವೆ ಅಂತ ಹೇಳ್ತಾ ನನ್ನ ಈ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.